ಚಿತ್ರದುರ್ಗದ ಕಬೀರಾನಂದ ವೃದ್ಧಾಶ್ರಮಕ್ಕೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ.ವಿಜಯ್ ಅವರು ಭೇಟಿ ನೀಡಿದ್ದಾರೆ. ಇನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಎಂ.ವಿಜಯ್ ಅವರು ಕರವಿನಕಟ್ಟೆ ಸಮೀಪದ ಕಬೀರಾನಂದ ವೃದ್ಧಾಶ್ರಮಕ್ಕೆ ಇಂದು ಸಂಜೆ 5 ಗಂಟೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ವೃದ್ಧಾಶ್ರಮದ ಸಿಬ್ಬಂದಿಗಳ ಜೊತೆ ಕೂಡ ಎಂ.ವಿಜಯ್ ಅವರು ಇಲ್ಲಿನ ದೈನಂದಿನ ಚಟುವಟಿಕೆಗಳ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡೆದಿದ್ದು ವೃದ್ಧರಿಗೆ ಯಾವುದೇ ಸಮಸ್ಯೆ ಆಗದಂತೆ ನೋಡಿಕೊಳ್ಳಲು ಸೂಚನೆಗಳನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಖುದ್ದು ವೃದ್ಧರ ಜೊತೆ ಮಾತನಾಡಿದ ಎಂ.ವಿಜಯ್ ಅವರು ಇಲ್ಲಿನ ಊಟೋಪಚಾರಗಳ ಬಗ್ಗೆ ಮಾಹಿತಿ ಪಡೆದಿದ್ದು ಇಲ್ಲಿ ಚೆನ್ನಾಗಿ ನೋಡಿಕೊಳ್ಳುತ್ತಾರೋ ಇಲ್ಲವೋ ಎಂದು ಮಾಹಿತಿಯನ್ನು ಸಹ ಪಡೆದಿದ್ದು ಕಂಡುಬಂದಿದ್ದು ಇಲ್ಲಿನ ರಿಜಿಸ್ಟರ್ ಅನ್ನು ಸಹ ಪರಿಶೀಲನೆ ನಡೆಸಿದ್ದು ವೃದ್ಧಾಶ್ರಮವನ್ನು ಉತ್ತಮವಾಗಿ ಇಟ್ಟುಕೊಂಡಿದ್ದಾಗಿ ಇಲ್ಲಿನ ಸಿಬ್ಬಂದಿಗಳಿಗೆ ಪ್ರಶಂಸೆ ಸಹ ವ್ಯಕ್ತಪಡಿಸಿದ್ದಾರೆ.
ಮದುವೆ ಆಗಿಲ್ವಾ ನೀವು? ಏನಾದ್ರು ತೊಂದರೆ ಇದೆಯಮ್ಮ?
ಏನು ತೊಂದರೆ ಇಲ್ಲ.
ಇಲ್ಲೇನು ತೊಂದರೆ ಇದೆಯಾ? ನೀವು ಯಾವ ತಾಯಿ?
ನಮ್ದು ಹಿರಿಯೂರು ಸ್ವಾಮಿ.
ಹಿರಿಯರು. ಮಕ್ಕಳಿದ್ದಾರಾ?
ಇಲ್ಲ, ಮಕ್ಕಳೆಲ್ಲ ಯಾರು ಇಲ್ಲ. ನೋಡ್ಕೊಳ್ಳೋರು ಯಾರು ಇಲ್ಲ ನಮ್ಮ ಮನೆ.
ಆಸ್ತಿ ಗೀಸ್ತಿ ಏನಿಲ್ಲ?
ಎಂಥದ್ದು ಇಲ್ಲ.
ಇಲ್ಲ. ಎಲ್ಲ ಲೇಡೀಸು ಜೆಂಟ್ಸ್ ಎಲ್ಲ ಇಲ್ಲೇನಾ?
ಹೆಣ್ಮಕ್ಳು ಪಕ್ಕಕ್ಕಿದೆ ಸರ್, ಪಕ್ಕಕ್ಕಿದೆ ಸರ್.
ಆ ಆಸ್ಪತ್ರೆ ಬೇರೆ ಅಂದರೆ.
ಎಲ್ಲರಿಗೂ ಒಂದೇ ಹತ್ರ ಯಾರು ನಡೆಸೋದು ನೀವಾ?
ಇಲ್ಲ ಸರ್, ಹೆಣ್ಮಕ್ಳು ಪಕ್ಕದಲ್ಲಿದೆ ಸರ್. ಅದು ಮಠದಿಂದ ಸರ್, ಬಟ್ ನೋಡ್ಕೊಳ್ತಾರೆ.
ಓಕೆ ಓಕೆ, ಸರಿ ಸರಿ ಸರಿ, ಆಯ್ತು.
ಹ್ಞೂ.
ನಿಮ್ಮ ತಾಯಿ ಯಾವರು?
ನಮ್ಮದು ಹೊಸದುರ್ಗ ಪಂಚಾಯತ್.
ಹಾಂ, Hosadurga.
ಹೊಸದುರ್ಗ, ಹೊಸದುರ್ಗ. ಹ್ಞೂ.
If you want to make any inquiry, you can ask them. Okay, huh? These functions and other thing. You can. Total ಎಷ್ಟು? 24 ಜನ.
25 ಜನ ಸರ್, 25 ಜನ.
ಒಬ್ಬರು ಇದ್ದರು ಸರ್, ಎಕ್ಸ್ಪೈರ್ ಆದ್ರು.
ಎಲ್ಲ ಸೀನಿಯರ್ ಸಿಟಿಸನ್ಸೇನಾ?
ಹೌದು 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 ಸರ್.
ಊರು ಬೇರೆ ಹೋಗಿದ್ದಾರೆ.
ಹ್ಞೂ, ತಗೊಳ್ಳಿ. ಬೇರೆ ಏನು ಮಾಡ್ತೀರಿ ಇವ್ರಿಗೆ? ಊಟ ಮತ್ತು ಹಾಸ್ಪಿಟಲ್.
ಚಿಕ್ಕನೊಬ್ಬನು ಅಮೇರಿಕ ಕಂಪ್ನಿಯಲ್ಲಿ ಅವನ ಕೈ ಸಿಗ್ತಾಯಿಲ್ಲ.
ಹ್ಞೂ ಹ್ಞೂ.
ದೊಡ್ಡ ಮಗನ ಸ್ವಲ್ಪ ಸಹಾಯ ಮಾಡ್ತಾರೆ.
ಏನು ಸಹಾಯ ಅಂದ್ರೆ ಏನು ಮಾಡ್ತಾನೆ?
ಆಡಿಟ್ ಮಾಡ್ತಾನೆ ಸುಮಾರು.
ಅಲ್ಲ, ನಿಮಗೆ ಸಹಾಯ ಅಂದ್ರೆ ಏನು ಮಾಡ್ತಾರೆ? ಹಾಂ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇವರು ಕಂಡುಕೊಳ್ತಾರೆ, ಹೇಳಲ್ಲ.
ಮಾಡ್ತಾನೆ ಮಗ?
ಆಡಿಟ್ ಮಾಡ್ತಾನೆ.
ಅಲ್ಲ, ನಿಮಗೆ ಸಹಾಯ ಅಂದ್ರೆ ಏನು ಮಾಡ್ತಾರೆ?
ಏನು ಮನೆಯ ಸಮಸ್ಯೆ ಇದೆ, ಮಗಂದೇನಿಲ್ಲ.
ಹಾಂ ಹಾಂ.
ಮನೆಯವರು ತವ್ರ ಮನೆ ಸೇರ್ಕೊಂಡು 20-30 ವರ್ಷ ನಾನು ದುಡಿಸ್ಕೊಂಡ್ರು.
ಹ್ಞೂ
ಕೊನೆ ನೀನೇನು ಮಾಡಿ ನಾನು ಆಯ್ತು.
ಹ್ಞೂ ಹ್ಞೂ.
ಮಕ್ಕಳಿಗೇನು ತಪ್ಪಿಲ್ಲ.
ಆಸ್ತಿ ಇದೆಯಾ ನಿಮಗೆ?
ಚಿಕ್ಕನೊಬ್ಬ ಕೈ ಸಿಗ್ತಾಯಿಲ್ಲ, ಅವನೊಬ್ಬನ ದೊಡ್ಡ ನಮ್ಮ ನೋಡ್ಕೊಂತ.
ನಿಮ್ಗೆ ಆಸ್ತಿ ಇದೆಯಾ?
ಆಸ್ತಿ ಒಂದು ಸೈಟ್ ಐತಿ, ಸೈಟ್ ಉಳ್ಸ್ಕೊಂಡ.
ನಿಮ್ಮ ಹೆಸ್ರಾಗ? ಹಾಂ, ಏನು ಮಾಡಿದ್ರಿ ಅದು?
ಅದೇನಾಯ್ತು ಅಂದರೆ, ದೇಶ ಪಟೇಲ್ ತಮ್ಮರಿದ್ರು, ದೇಶ ಪಟೇಲ್.
ಹಾಂ ಹಾಂ ಹಾಂ.
ಆವಾಗ ಟೆನ್ಷನ್ ಆಯ್ತು. ಅದನ್ನ ಖಾತೆ ಮಾಡಿಸ್ಕೊಡ್ರು, ನೀನು ಯಾಕೆ ಓಪನ್ ಆಯಿತು ಮಾಡಿಸ್ಕೊಡ್ತೀವಿ ಅವ್ನು ನಂಬಿಕೆ ಇತ್ತು, ವಿಶ್ವಾಸ ಬಿಟ್ಟೆ. ಅದು ಹಾಗೆ ಐತಿ, ಖಾತೆ ಆಗ್ಬೇಕು.
ಹ್ಞೂ. ಯಾರಾದ್ರು ಬರ್ತಾರ ನೋಡ್ಕೊಳಕ್ಕೆ?
ಇವತ್ತು 6 ವರ್ಷ.
ಮಕ್ಳಿದಾರಾ?
ಗಂಡ ಹೆಂಡ್ತಿ ಹತ್ರ ಹೋಗಿದ್ದಾನೆ.
ಎಲ್ಲಿ?
ಹೆಂಡ್ತಿ ಹೆಂಡ್ತಿ ಹತ್ರ ಹೋಗಿದ್ದಾನೆ.
ಹೆಂಡತಿ ಜೊತೆ ಹೋಗವ್ರ.
8 ಜೊತೆ ಇದೆ.
ಎರಡು ಮಕ್ಕಳು ಅದಾರೆ.
ಹಾಂ, ಅವ್ರಿಗೆ ಮಾಡ್ಬೇಕಾದ್ರೆ ಎಸಿದು ಜವಾಬ್ದಾರಿ ಇದೆ. ಒಂದು ಆ್ಯಕ್ಟ್ ಇದೆ, ಸೀನಿಯರ್ ಸಿಟಿಸನ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ.
ಹ್ಞೂ.
ಇವ್ರ ಆಸ್ತಿಗಳನ್ನ ಯಾರಾದರೂ ತಗೊಂಡು ಮಕ್ಕಳಿಗೆ.